ಜನತೆಯಲ್ಲಿ ಮತದಾನದ ಕುರಿತು ಅರಿವು ಮೂಡಿಸುವ ಸಂಬಂಧ ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ನನ್ನ ಮೊದಲ ಮತ ದೇಶಕ್ಕಾಗಿ ನನ್ನ ಮೊದಲ ಮತ ಉನ್ನತಿಗಾಗಿ ಕಾರ್ಯಕ್ರಮ ನಡೆಯಿತು ಕಾರ್ಯಕ್ರಮದಲ್ಲಿ ಸಿಸಿಬಿಯ ಎಸಿಪಿ ಗೀತಾ ಕುಲಕರ್ಣಿ ವಿಧಿ ಬೋಧಿಸಿದರು ಮಂಗಳೂರು ವಿಶ್ವವಿದ್ಯಾಲಯದ ರಾಷ್ಟ್ರೀಯ ಸೇವಾ ಯೋಜನೆಯ ಸಂಯೋಜನಾಧಿಕಾರಿ ಡಾಕ್ಟರ್ ನಾಗರತ್ನ ಉಪಸ್ಥಿತರಿದ್ದರು ಮಂಗಳೂರು ವಿಶ್ವವಿದ್ಯಾಲಯದ ರಾಷ್ಟ್ರೀಯ ಸೇವಾ ಯೋಜನೆ ಸ್ವಯಂ ಸೇವಕರು ಭಾಗವಹಿಸಿದ್ದರು ಪ್ರಥಮ ಮತದಾನ ಮಾಡುವ ಮಂಗಳೂರಿನ ವಿವಿಧ ಶಿಕ್ಷಣ ಸಂಸ್ಥೆಯ ರಾಷ್ಟೀಯ ಸೇವಾ ಯೋಜನೆಯ ವಿದ್ಯಾರ್ಥಿಗಳು ಭಾಗವಹಿಸಿ ತಮ್ಮ ಅನಿಸಿಕೆ ಹಂಚಿಕೊಂಡರು ಕೆನರಾ ಕಾಲೇಜಿನ ವಿದ್ಯಾರ್ಥಿ ಆದಿತ್ಯನಾಥ್ ಮತದಾನ ನಮ್ಮ ಕರ್ತವ್ಯ ನಾನು ಮೊದಲ ಮತ ಚಲಾಯಿಸಲಿದ್ದೇನೆ ದೇಶ ಉತ್ತಮರ ಕೈಯಲ್ಲಿರಬೇಕಾದರೆ ನಾವು ಉತ್ತಮ ನಾಯಕರನ್ನು ಆಯ್ಕೆ ಮಾಡಬೇಕು ಎಂದು ಹೇಳಿದರು ಸೆಲೆಕ್ಟ್ ಲೀಡರ್ ಮೇಕ್ ಶೋರ್ ಆ ನೇಷನ್ ಇಸ್ ಗುಡ್ ಹ್ಯಾಂಡ್ಸ್ ಇದು ನನ್ನ ಮೊದಲನೇ ಮತದಾರ ಮಂಗಳೂರು ವಿಶ್ವವಿದ್ಯಾಲಯ ಕಾಲೇಜು ವಿದ್ಯಾರ್ಥಿನಿ ದರ್ಶಿನಿ ಶೆಟ್ಟಿ ಇದು ನನ್ನ ಮೊದಲ ಮತದಾನ ದೇಶದ ಹಿತರಕ್ಷಣೆ ಕಾಪಾಡುವವರಿಗೆ ನಮ್ಮ ಅಮೂಲ್ಯವಾದ ಮತ ಚಲಾಯಿಸಬೇಕು ಎಂದರು ಯಾಕಂದ್ರೆ ಅವರು ನಮ್ಮ ನಮ್ಮ ಹಿತರಕ್ಷಣೆಯನ್ನು ನೋಡುತ್ತಿ ನೋಡುತ್ತಾ ನಮ್ಮ ಮುಂದಿನಂತಹ ನಮ್ಮ ಡೆಮೊಕ್ರೆಸಿಯನ್ನು ಯಾರು ಈಗ ರೀಸೆಂಟಾಗಿ ಹದಿನೆಂಟು ತುಂಬಿ ತುಂಬಿರುವಂತಹ ವಿದ್ಯಾರ್ಥಿನಿಯರಿದ್ದಾರೆ ಅವರು ಮತದಾನ ಮಾಡಿ ಅವರ ಓಟನ್ನು ಯಾರು ವ್ಯಾಲಿಡ್ ಕಾಲೇಜು ವಿದ್ಯಾರ್ಥಿನಿ ಕವನ ಚುನಾವಣೆ ದಿನಕ್ಕಾಗಿ ಕಾತುರದಿಂದ ಕಾಯುತ್ತಿದ್ದೇನೆ ಏಕೆಂದರೆ ಇದು ನನ್ನ ಮೊದಲ ಮತದಾನ ಸ್ವಇಚ್ಛೆಯಿಂದ ನಾಯಕರನ್ನು ನಾವು ಆಯ್ಕೆ ಮಾಡುವ ಹಕ್ಕು ನಮಗಿದೆ ಮೊದಲ ಮತದಾನದ ಕಾರಣಕ್ಕೆ ಭಯದೊಂದಿಗೆ ಉತ್ಸಾಹವೂ ತುಂಬಿದೆ ಎಂದು ಹೇಳಿದರು ನಮ್ಮ ಒಂದು ದೇಶದ ಭವಿಷ್ಯವನ್ನು ರೂಪಿಸುವವರನ್ನು ನಾವು ತುಂಬಾ ಯೋಚನೆ ಮಾಡಿ ಸೆಲೆಕ್ಟ್ ಮಾಡಬೇಕಾಗಿ ಬರ್ತದೆ ಹಾಗಾಗಿ ನನಗೆ ತುಂಬಾ ಖುಷಿ ಇದೆ ಯಾಕಂದ್ರೆ ಒಬ್ಬೊಬ್ಬರ ವೋಟ್ ಕೂಡ ಒಂದೊಂದು ಅಮೂಲ್ಯವಾಗಿ ಇರ್ತದೆ ಬಹಳ ಖುಷಿಯಿಂದ ಮಂಗಳೂರು ಸರ್ಕಾರಿ ಲೇಖ ಮತದಾನ ಮಾಡುವುದು ಹೆಮ್ಮೆಯ ಸಂಗತಿ ಮೊದಲ ಮತದಾನ ಮಾಡಲು ಖುಷಿ ಇದೆ ಎಂದು ಹೇಳಿದರು ಪ್ರತಿಯೊಬ್ಬ ಪ್ರಜೆಯು ನನ್ನ ಮೊದಲನೆಯ ಮತದಾನವನ್ನು ಮಾಡುವುದರೊಂದಿಗೆ ಆ ಖುಷಿಯ ಸಂತಸದ ಕ್ಷಣವನ್ನು ಸಂಭ್ರಮಿಸುತ್ತಾನೆ ಅಂತೆಯೇ ನಾನು ಈ ಬಾರಿ ನನ್ನ ಮೊದಲನೆಯ ಮತದಾನವನ್ನು ಮಾಡುತ್ತಾ ಆ ಸಂತಸದ ಕ್ಷಣವನ್ನು ಸಂಭ್ರಮಿಸಲು ಮುಂದಾಗಿದ್ದೆ ವಿದ್ಯಾರ್ಥಿನಿ ಸಾಕ್ಷಿ ಮೀನ್ ಮತದಾನ ನಮ್ಮ ಕರ್ತವ್ಯ ಪ್ರಜಾಪ್ರಭುತ್ವಕ್ಕೆ ಭದ್ರ ಬುನಾದಿ ಹಾಕಲು ನಾವು ಮತ ಚಲಾಯಿಸಬೇಕು ಎಂದರು ಕಂಟ್ರಿ It is our right to vote. Voting is a foundation of democratic process. Voting is very important. It is essential for each and everyone to vote. ನಾನು ನಾನು ಕೂಡ ಬಾರಿಗೆ ನಾನು ಮೊದಲ ಬಾರಿಗೆ ಮತದಾನ ಮಾಡಲಿದ್ದೇನೆ ಯುವ ಜನತೆ ಮತದಾನವನ್ನು ಕರ್ತವ್ಯವೆಂದು ಪರಿಗಣಿಸಿ ಮತ ಚಲಾಯಿಸಬೇಕೆಂದು ಹೇಳಿದರು ನಾವು ಮತದಾನವನ್ನು ಕೇವಲ ನಮ್ಮ ಹಕ್ಕು ಅಂತ ತಿಳಿದುಕೊಳ್ಳದೆ ನಮ್ಮ ಕರ್ತವ್ಯವನ್ನಾಗಿ ಅದನ್ನು ಪರಿಗಣಿಸಿ ಯಾವ ಅಭ್ಯರ್ಥಿ ಅಧಿಕಾರಕ್ಕೆ ಅರ್ಹವಾದಂತಹ ಅಭ್ಯರ್ಥಿಗೆ ನಮ್ಮ ಮತವನ್ನು ನೀಡಬೇಕಾಗಿದೆ ಮತ್ತು ನಮ್ಮ ಸುತ್ತಮುತ್ತಲಿನ ಜನರಿಗೆ ಯಾರಿಗೆ ಅದರ ಬಗ್ಗೆ ಅಷ್ಟು ತಿಳಿದಿಲ್ಲ ಅವರಿ ಅವರೆಲ್ಲರಲ್ಲಿ ಮತದಾನದ ಬಗ್ಗೆ ಜಾಗೃತಿಯನ್ನು ಮೂಡಿಸಬೇಕಾಗಿದೆ

ಈಗಾಗಲೇ ಹದಿನೆಂಟು ಮಿಲಾಗ್ರೀಸ್ ಕಾಲೇಜಿನ ವಿದ್ಯಾರ್ಥಿ ಟೆಂಜಲ್ ಡಿಸೋಜ ನನ್ನ ಪ್ರಥಮ ಮತದಾನಕ್ಕೆ ಮುಂದಾಗಿದ್ದೇನೆ ಯುವಜನತೆ ದೇಶದ ಉನ್ನತಿಗಾಗಿ ಮತದಾನ ಮಾಡಬೇಕು ಆ ಮೂಲಕ ವಿಕಸಿತ ಭಾರತ ನಿರ್ಮಾಣವಾಗಲಿದೆ ಎಂದು ಹೇಳಿದರು ಒಳ್ಳೆಯ ಪ್ರಜೆಗಳು ಆದುದರಿಂದ ನಾನು ನಿಮ್ಮ ಬಳಿ ವಿನಂತಿಸುವುದೇನೆಂದರೆ ಯುವಜನತೆ ದೇಶದ ಉನ್ನತಿಗಾಗಿ ಮತದಾನ ಮಾಡಬೇಕು ಆತ್ಮನಿರ್ಭರತೆಯಿಂದ ವಿಕಸಿತ ಭಾರತವನ್ನಾಗಿ ಮಾಡಲು ನಮ್ಮೆಲ್ಲರ ಹಕ್ಕು ಅದಕ್ಕಾಗಿ ಮತದಾನ ಮಾಡಿ ಮಂಗಳೂರು ಮಹಿಳಾ ಕಾಲೇಜು ವಿದ್ಯಾರ್ಥಿನಿ ವೈಷ್ಣವಿ ಜವಾಬ್ದಾರಿಯುತ ನಾಗರಿಕರು ಮತದಾನ ಪ್ರಕ್ರಿಯೆಯಲ್ಲಿ ಭಾಗಿಯಾಗಬೇಕು ಮತದಾನ ನಮ್ಮ ಹಕ್ಕು ಎಂದರು ಈ ಮತದಾನ ಈ ಮತದಾನದಲ್ಲಿ ಪಾಲ್ಗೊಂಡು ಈ ಮತದಾನದಲ್ಲಿ ಪಾಲ್ಗೊಂಡು ಎಲ್ಲರೂ ಮತದಾನ ಚಲಾಯಿಸಬೇಕಾಗಿ ಮನವಿ ಮಾಡಿಕೊಂಡು